ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಮುಖ್ಯಮಂತ್ರಿ ನಗರೋತ್ಥಾನ ಯೋಜನೆ ರಸ್ತೆ ಕಾಮಗಾರಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಪಟ್ಟಣದ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿಪಡಿಸುವುದು ಸರ್ಕಾರದ ಉದ್ದೇಶವಾಗಿದ್ದು, ಕೊಳ್ಳೇಗಾಲ ಪಟ್ಟಣದ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 7.40 ಕೋಟಿ ವೆಚ್ಚದ 31 ವಾರ್ಡ್ಗಳ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು.
ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಗುರುವೇ ಘಂಟಾರವಂ ತತ್ರಾಂ ದೇವತಾಹ್ವಾನಲಾಂಛನಂ ಘಂಟಾನಾದಂ ಕೃತ್ವಾ ಘಂಟಂ ಸಂಪೂಜ್ಯ ಘಂಟಂ ದೇವತಾ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಧೇನುಮುದ್ರ ಮಹಾಮುದ್ರಾಂ ಪ್ರದರ್ತಿ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬುದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣೆ ಪಾರ್ಶ್ವೇ ದರಾಕ್ಷಂತಾರೇ ದೇವಾನಾಂ ಧೂಪೋ ದೇವಾನಾಂ ಸರ್ವಸ್ಯಾನಿ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ. ದಿವ್ಯಾರತಿಂ ನಮಸ್ಕರೋಮಿ.
ಈ ಕಡೆ ಮೇಲೆ ನೋಡಿ ನೀ.
ಬಲಂ ದೇವ ಬಲಂ ತದೇವ ಉಮಾಪತೆ ತೇಂಗ್ರಿಯುಗೋ ಸ್ಮರಾಮಿ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಕ್ಷೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.
ಹಾಂ, ಬನ್ನಿ.
ಕೊಳ್ಳೇಗಾಲ ನಗರಸಭೆಯ ವತಿಯಿಂದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯ 4ನೇ ಹಂತದ ಕಾಮಗಾರಿಗಳಿಗೆ ಈ ದಿವಸ ಭೂಮಿ ಪೂಜೆಯನ್ನು ನೆರವೇರಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಭಾಗವಹಿಸಿರ್ತಕ್ಕಂಥ ನಗರಸಭೆಯ ಮಾಜಿ ಅಧ್ಯಕ್ಷರು, ಈ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯ ಕಾರ್ಯಕ್ರಮ ಇದೇ ವರ್ಷ ಜನವರಿ ತಿಂಗಳಲ್ಲಿ ಇದು ಅನುಮೋದನೆಗೊಂಡಂಥ ಯೋಜನೆ ಇದು. ವಿಶೇಷವಾಗಿ ಈ ಒಂದು ಪ್ಯಾಕೇಜ್ನಲ್ಲಿ ರಸ್ತೆಗಳು, ಚರಂಡಿಗಳು ಮತ್ತು ಕಟ್ಟಡಗಳು ನಗರೋತ್ಥಾನ 4ನೇ ಹಂತದಲ್ಲಿ ಸುಮಾರು ಟೋಟಲ್ ಎಸ್ಟಿಮೇಟೆಡ್ ಕಾಸ್ಟ್ ಇದಕ್ಕೆ 749.22 ಲಕ್ಷಗಳು. ಎಸ್ಟಿಮೇಟ್ ಅಮೌಂಟ್ ಟೆಂಡರ್ ಕರೆದಿರ್ತಕ್ಕಂಥದ್ದು 666.92. ಆ್ಯಸ್ ಪರ್ ಟೆಂಡರ್ ಕಾಂಟ್ರಾಕ್ಟು ಕೊಟ್ಟಿರ್ತಕ್ಕಂಥದ್ದು 598.50, ಅಂದರೆ 5,98,50,000 ರೂಪಾಯಿಗಳು. ಸುಮಾರು 31 ಕಾಮಗಾರಿಗಳನ್ನು ಈ ಯೋಜನೆಯಡಿನಲ್ಲಿ ನಗರಸಭೆ ವ್ಯಾಪ್ತಿಯ ವಿವಿಧ ವಾರ್ಡ್ಗಳಲ್ಲಿ ಸುಮಾರು 31 ವಾರ್ಡ್ಗಳಲ್ಲಿ ಕೂಡ ಈ ಕಾಮಗಾರಿಯನ್ನು ಅನುಮೋದನೆಯನ್ನು ಮಾಡಿ ಇವತ್ತು ಇದಕ್ಕೆ ಚಾಲನೆ ಕೊಡುವಂಥ ಭೂಮಿ ಪೂಜೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಶಾಸಕನಾಗಿ ಇವತ್ತು ಇದನ್ನು ನೆರವೇರಿಸಿದ್ದೇನೆ. ನಗರದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದೇ ಸರ್ಕಾರದ ಗುರಿ. ಆ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭಿಕವಾಗಿ ಇವತ್ತಿನ ನಗರೋತ್ಥಾನ 4ನೇ ಹಂತದಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಈ ಒಂದು ಅಮೃತ ನಗರೋತ್ಥಾನ ಯೋಜನೆಯ ಅಡಿನಲ್ಲಿ ಇವತ್ತು ಏನು ಚಾಲನೆ ಕೊಟ್ಟಿದ್ದೇವೆ, ಈ ಒಂದು ಕಾಮಗಾರಿಗಳನ್ನ ಯಾರು ಗುತ್ತಿಗೆಯನ್ನು ಪಡೆದಿದ್ದಾರೆ ಆ ಗುತ್ತಿಗೆದಾರರು ಎಸ್ಟಿಮೇಟ್ ನಮ್ಮ ನಗರ ಆಯುಕ್ತರಾಗಲಿ ಅಥವಾ ಎಇಗಳಾಗಲಿ ಮುಂದಾಗಬೇಕು. ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡುವಂಥದ್ದಕ್ಕೆ ತಾವು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಜರೂರಾಗಿ ಈ ಒಂದು ಯೋಜನೆಯಲ್ಲಿದ್ದಾಗ ಗುಣಮಟ್ಟದ ಕಾಮಗಾರಿ ಆಗಿದ್ದರೆ ಖಂಡಿತವಾಗೂ ಕೂಡ ಎಲ್ಲರೂ ಕೂಡ ಪ್ರಶಂಸೆ ಮಾಡ್ತಾರೆ. ಇಲ್ಲದ ಪಕ್ಷದಲ್ಲಿ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ, ಪತ್ರಿಕೆಯಲ್ಲೂ ಕೂಡ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಾರೆ. ಅದಕ್ಕೆ ಅವಕಾಶ ಕೊಡೋದ ನಿಟ್ಟಿನಲ್ಲಿ ತಾವು ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಆಶಯ. ಆ ದೃಷ್ಟಿನಲ್ಲಿ ಈ ಒಂದು ಕಾಮಗಾರಿಗೆ ಇವತ್ತೇನು ಚಾಲನೆ ಕೊಟ್ಟಿದ್ದೇನೆ. ಇದು 31 ಕಾಮಗಾರಿಯ ಪಟ್ಟಿ ಕೂಡ ನನ್ನ ಹತ್ರ ಇದೆ. ಆ ಪಟ್ಟಿಯನ್ನು ಮಾಧ್ಯಮ ಸ್ನೇಹಿತರಿಗೆ ನೀಡಲಿಕ್ಕೆ ಹೇಳ್ತೇನೆ. ಅದ್ರ ಪ್ರಕಾರ ಆ ಒಂದು ವಾರ್ಡ್ಗಳಲ್ಲಿ ಏನು ಕಾಮಗಾರಿ ಕೈಗೊಳ್ತಾ ಇದ್ದೇವೆ ಮತ್ತು ಏನು ಕಾಮಗಾರಿ ಅಲ್ಲಿ ರೋಡ್ಸು, ಡ್ರೈನ್ಸು ಮತ್ತು ಇಂಟರ್ಲಾಕ್ ಇವತ್ತು ಇಲ್ಲಿ ಅನುಮೋದನೆ ಆಗಿದೆ. ಆ ಅನುಮೋದನೆ ಪ್ರಕಾರ ಈ ಕಾಮಗಾರಿಗಳು ಆದಷ್ಟು ಬೇಗ ಜರೂರಾಗಿ ಪೂರ್ಣವಾಗಿ.